ಎಲ್ರಿಗೂ ನಮಸ್ಕಾರ. ವಿವೇಕ ಜಾಗೃತಿ, ಕೆಂಗೇರಿ ಉಪನಗರ, ಕೊಮ್ಮಘಟ್ಟ ರಸ್ತೆ, ಫೆಡರಲ್ ಬ್ಯಾಂಕ್ ಹತ್ತಿರ.
ಸಾವಿರದ ಎಂಟುನೂರ ಎಂಬತ್ಮೂರರಿಂದ ಸಾವಿರದ ಒಂಬೈನೂರ ಅರವತ್ತಾರರವರೆಗೆ ಸುದೀರ್ಘವಾಗಿ ಅವರ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಶನಿವಾರ ವಿವೇಕ ಜಾಗೃತಿ ವತಿಯಿಂದ ನಡೀತಾ ಇರುವಂಥ ವಿವೇಕಾನಂದರ ಕುರಿತಾದಂಥ ಕಾರ್ಯಕ್ರಮಕ್ಕೆ ನಾಗರಾಜ್ ಮತ್ತು ಉಪೇಂದ್ರ ಕುಮಾರ್ ಅವರ ಒಂದು ಸ್ಫೂರ್ತಿದಾಯಕವಾದಂಥ ಅವರ ಒಂದು ಗುಣಗಳಿಂದ ಶುರುವಾಗಿ ಅಭೂತಪೂರ್ವವಾಗಿ ನಡ್ಕೊಂಡು ಬರ್ತಾ
ಇದು ದೊಡ್ಡ ಕಲ್ಪನೆ. ಆದ್ರೆ ಯೋಚನೆ ಮಾಡಿ, ನಮ್ಮೆಲ್ಲರ ಬರ್ತಡೆ ನಾನು ಆಚರಣೆ ನಾವು ಆಚರಣೆ ಮಾಡ್ಕೊಳ್ತೀವಿ, ನೀವು ಆಚರಣೆ ಮಾಡಿ.
ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನ ನಡೆಸ್ಕೊಳ್ತಾ ಬರ್ತಾ ಇದೆ.
ನಗರದ ಕೊಮ್ಮಘಟ್ಟ ರಸ್ತೆಯಲ್ಲಿ ವಿವೇಕ ಜಾಗೃತಿ ವತಿಯಿಂದ ನೂರ ಐವತ್ತಾರನೇ ಸ್ವಾಮಿ ವಿವೇಕಾನಂದ ಜಯಂತಿಯನ್ನು ಆಚರಿಸಿದರು.
मेरी झोपड़ी के भाग आज खुल जाएंगे, राम आएंगे।
ಸ್ನೇಹಿತರೆ, ಬೆಳಗ್ಗೆಯಿಂದ ನೀವು ಏನು ವಿವೇಕ ಜಾಗೃತಿಯ ಪುಸ್ತಕ ಮಳಿಗೆ ಕಾರ್ಯಕ್ರಮ ಇರ್ಬೋದು, ಪ್ರತಿಯೊಂದು ನೀವು ನೋಡಿದ್ರೆ ಈಗ ಸಂಜೆ ಆರು ಗಂಟೆಗೆ ಶುರುವಾಗ್ತಿರುವಂತಹ ಗೀತಾನುಸಂಧಾನ ಅನ್ನುವ ಕಾರ್ಯಕ್ರಮದ ಸಾರಥ್ಯ ವಹಿಸ್ಕೊಂಡಿರುವಂತಹ ಶ್ರೀ ಕೃಷ್ಣ ಉಪಾಧ್ಯಾಯರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರ ಜೊತೆ ಒಂದು ಎರಡು ಮಾತಾಡೋಣ ಅಂತ ಬಂದಿದ್ದೀನಿ. ನಮಸ್ಕಾರ ಜೆ.
ನಮಸ್ತೆ.
ಇವತ್ತಿನ ಕಾರ್ಯಕ್ರಮ ನೀವು ಕೆಂಗೇರಿಗೆ ಬಂದಿದ್ದೀರಿ, ಗೀತಾನುಸಂಧಾನ ಅನ್ನೋ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದೀರಿ.
ಹೌದು ಹೌದು
ಸೊ ಇದರ ಕಿರು ಪರಿಚಯ ಯಾವ ರೀತಿ ಇರುತ್ತೆ ಕಾರ್ಯಕ್ರಮ ಅನ್ನೋದು, ಮತ್ತು ಈಗ ತಾನೇ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆಯಾಗಿ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೇವೆ, ಇದರ ಒಂದು ಸಣ್ಣ ಮಾತು ನಿಮ್ಮ ಕಡೆಯಿಂದ.
ಹೌದು, ಖಂಡಿತ. ಬಹುಶಃ ಐನೂರು ವರ್ಷಗಳಿಂದ ಸನಾತನ ಧರ್ಮೀಯರೆಲ್ಲರೂ ನಾಚಿ ತಲೆ ತಗ್ಗಿಸಬೇಕಾದಂತಹ ಒಂದು ಪರಿಸ್ಥಿತಿ ಇತ್ತು. ಯಾಕೆ ಅಂತಂದರೆ ನಮ್ಮ ಜೀವಕ್ಕೆ ಜೀವವಾಗಿರುವ, ಪ್ರಾಣಕ್ಕೆ ಪ್ರಾಣನಾಗಿರುವಂತಹ ನಮ್ಮ ರಾಮನಿಗೆ ಅವನು ಪ್ರೀತಿಸಿದ ಅಯೋಧ್ಯೆಯಲ್ಲಿ, ಅವನು ಹುಟ್ಟಿದ ಅವನ ಜನ್ಮಭೂಮಿಯಲ್ಲಿ ಒಂದು ಮಂದಿರವನ್ನು ಕಟ್ಟಿ ಅವನ ಪಾದಕ್ಕೆ ಭಕ್ತಿಯ ಅರ್ಪಣೆಯನ್ನು ಮಾಡೋ ಯೋಗ್ಯತೆಯನ್ನು ನಾವು ಕಳ್ಕೊಂಡಿದ್ವಿ. ಆದರೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡಕ್ಕೆ ಮೊನ್ನೆ ಏನು ಪ್ರತಿಷ್ಠಾಪನೆ ಆಯಿತು, ಸನ್ಮಾನ್ಯ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಇಡೀ ಹಿಮಾಲಯದಿಂದ ಕನ್ಯಾಕುಮಾರಿಯ ಪರ್ಯಂತ ಮಾತ್ರ ಅಲ್ಲ, ಇಡೀ ಜಗದಗಲಗಳ ಎಲ್ಲ ಮೂಲೆ ಮೂಲೆಯ ರಾಮಭಕ್ತರು ಕೂಡ ಅತ್ಯಂತ ಸಂಭ್ರಮ ಪಡ್ತಾ ಇರುವಂತಹ ಒಂದು ಕಾಲಘಟ್ಟ ಇದು. ಈ ಒಂದು ಸಂಭ್ರಮವನ್ನು ಇಲ್ಲಿ ಕೆಂಗೇರಿ ಉಪನಗರದಲ್ಲಿರುವಂತಹ ಕಳೆದ ಹಲವಾರು ವರ್ಷಗಳಿಂದ ಬೇರೆ ಬೇರೆ ಆಯಾಮಗಳಲ್ಲಿ ಸಮಾಜದ ಕೆಲಸಗಳನ್ನು ಮಾಡ್ತಾ ಇರುವಂತಹ ವಿವೇಕ ಜಾಗೃತಿ ಅನ್ನೋ ಸಂಘಟನೆ ಆಯೋಜನೆ ಮಾಡಿದೆ. ಈ ಸಂಭ್ರಮವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ನಮ್ಮನ್ನು ಕರೆದಿದೆ. ಈ ಹಿನ್ನೆಲೆಯಲ್ಲಿ ನಾವು ಗೀತಾನುಸಂಧಾನ ಅನ್ನೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದರೆ, ರಾಮನ ಚಿನ್ಮಯ ವಿಗ್ರಹದ ಪ್ರತಿಷ್ಠಾಪನೆ ಅಯೋಧ್ಯೆಯ ಮಂದಿರದಲ್ಲಾಯಿತು. ಅದಕ್ಕೆ ಒಂದು ಭೂಮಿಕೆ ಮಾತ್ರ, ಅದನ್ನು ಆಧರಿಸಿ ಇಡೀ ಪ್ರತಿ ಕುಟುಂಬದಲ್ಲಿ ರಾಮ ಒಪ್ಪುವ, ರಾಮ ಇಷ್ಟಪಡುವ ಮೌಲ್ಯಗಳು ಪ್ರತಿಷ್ಠಾಪನೆ ಆಗಬೇಕು, ಮನೆ ಮನೆಯಲ್ಲಿ ಪ್ರತಿಷ್ಠಾಪನೆ ಆಗಬೇಕು ಅಂತ ಹೇಳಿ. ಯಾವ ಮೌಲ್ಯಗಳು? ಧರ್ಮ ಅನ್ನುವ ಮೌಲ್ಯ. ಧರ್ಮ ನಮಗೆ ಎಲ್ಲಿಂದ ಸಿಗ್ತದೆ ಅಂತಂದರೆ ವೇದಗಳಿಂದ, ಉಪನಿಷತ್ತುಗಳಿಂದ, ರಾಮಾಯಣ ಮಹಾಭಾರತಗಳಿಂದ ಇತ್ಯಾದಿ ಶಾಸ್ತ್ರಗ್ರಂಥಗಳಿಂದ ನಾವು ಧರ್ಮವನ್ನು ತಿಳ್ಕೊಳ್ತೇವೆ. ಅದೇ ಧರ್ಮವನ್ನು ನಮ್ಮ ಕನ್ನಡದ ಕವಿಗಳು ಕನ್ನಡ ಕಾವ್ಯಗಳ ಮೂಲಕ ಕೊಡುವುದಕ್ಕೆ ಸೋತಿಲ್ಲ, ಹಿಂದೆ ಬಿದ್ದಿಲ್ಲ. ನಮ್ಮ ಕನ್ನಡಿಗರಿಗೆ, ಜನಮಾನಸಕ್ಕೆ ಅರ್ಥ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕನ್ನಡದ ಸಂಸ್ಕೃತ ಕಾವ್ಯಗಳಲ್ಲಿ ಹುದುಗಿರುವ ಸನಾತನ ಧರ್ಮದ ಮೌಲ್ಯಗಳನ್ನು ಹುದುಗಿಸಿಟ್ಟಿದ್ದಾರೆ. ಅದರ ಮೂಲಕವೇ ನಾವು ಮನಸ್ಸನ್ನು ಅರಳಿಸುವ ಈ ಒಂದು ಕಾರ್ಯಕ್ರಮವನ್ನು ಗೀತಾನುಸಂಧಾನ ಅನ್ನುವ ಶೀರ್ಷಿಕೆಯೊಂದಿಗೆ ಮಾಡಲಿಕ್ಕೆ ಹೊರಟಿದ್ದೇವೆ. ಒಂದು, ಆ ಗೀತೆಯ ಹಿನ್ನೆಲೆಯಲ್ಲಿ ನಾನೊಂದು ಸ್ವಲ್ಪ ಮಾತಾಡ್ತೇನೆ. ಮಾತಾಡಿದ್ದ ವಿಷಯಗಳ ಗುಂಗಿನಲ್ಲೇ ಮನಸ್ಸುಗಳು ಇರುವಾಗ, ಈ ಕಾರ್ಯಕ್ರಮವನ್ನು ನೋಡ್ತಾ ಇರುವ ಪ್ರೇಕ್ಷಕ ವರ್ಗ ಇರುವಾಗ, ಅದನ್ನೇ ನಾನು ಏನು ಮಾತಾಡಿರ್ತೇನೋ ಅದನ್ನೇ ವ್ಯಾಖ್ಯಾನಿಸುವ ಹಾಡು ಸುಶ್ರಾವ್ಯವಾದಂತಹ ಕಂಠಧ್ವನಿಯಲ್ಲಿ ನಮ್ಮ ದಕ್ಷಿಣ ಕನ್ನಡ ಮೂಲದ ಗಾನಸಿರಿ ಕಲಾಕೇಂದ್ರ ಅನ್ನುವ ಪ್ರತಿಷ್ಠಿತ ಇದುವರೆಗೂ ಇಪ್ಪತ್ತೆಂಟು ಸಾವಿರ ವಿದ್ಯಾರ್ಥಿಗಳಿಗೆ ಸುಗಮ ಸಂಗೀತ ಪಾಠವನ್ನು ಮಾಡಿದಂತಹ ನಮ್ಮೂರಿನ ಸಂಸ್ಥೆಯ ಕಲಾವಿದರ ಮೂಲಕ ಒಂದು ಹಾಡಿಸುವಂತಹ ಪ್ರಯತ್ನ ಕೂಡ ನಡೀತದೆ. ಒಟ್ಟಿನಲ್ಲಿ ಹಾಡು ಮತ್ತು ನಿರೂಪಣೆ, ಹಾಡು ಮತ್ತು ನಿರೂಪಣೆ, ಇದನ್ನ ಕೇಳ್ತಾ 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 ಮೌಲ್ಯಗಳು ಹೃದಯದಲ್ಲಿ ಪ್ರತಿಷ್ಠಾಪನೆ ಆಗಬೇಕು. ಆಗ ರಾಮ ನಮ್ಮನ್ನ, ಪ್ರತಿ ವ್ಯಕ್ತಿಯನ್ನ ಮೆಚ್ಚುತ್ತಾನೆ ಅನ್ನುವ ಕಲ್ಪನೆ ನಮ್ಮದು.
ಜಿ, ಮತ್ತು ನಿಮ್ಮ ತಂಡ ಯಾವ ರೀತಿ, ಎಷ್ಟು ಜನ ಇದ್ದೀರಿ?
ನಾವು ಇಬ್ಬರು ಸಿಂಗರ್ಸ್ ಇರ್ತಾರೆ, ಹಾಡ್ತಾರೆ.
ತಬಲಾ ನುಡಿಸ್ಲಿಕ್ಕೆ ಒಬ್ಬರಿರ್ತಾರೆ, ಆಮೇಲೆ ಕೀಬೋರ್ಡ್ ಕೀಬೋರ್ಡ್ ಇರ್ತದೆ, ಕೀಬೋರ್ಡ್ಗೆ ಒಬ್ಬರಿರ್ತಾರೆ, ನಾನು ನಿರೂಪಣೆ ಮಾಡ್ತಾ ಇರ್ತೇನೆ.
ಮತ್ತು ಇಲ್ಲಿ ನಮ್ಮ ಕೆಂಗೇರಿ ಉಪನಗರದಲ್ಲಿ ಭಾಳಷ್ಟು ಮಂದಿ ನಮ್ಮ ತುಳುವರಿದ್ದೇವೆ.
ಹಾಂ,
ತುಳುಟು ಇನ್ನೂ ಒಂಜಿ ರಡ್ಡು ಪಾತೆರ.
ತುಳುವ ಮಣ್ಣದ ಸ್ವಾಮಿ ಸತ್ಯೋಲೇನು ಭಕ್ತಿಪೂರ್ವಕವಾದ ನೆನವರಿಕೆ ಮಲ್ತೊಂದು ನಿಕ್ಲಿಗೆ ಪೂರೆರೆಗ್ಲ ಆ ರಾಮದೇವೇರು ಆಯಸ್ಸು, ಆರೋಗ್ಯ, ಸುಖ, ಸಂತೋಷ, ಸಮೃದ್ಧಿ ಕೊರಾಡು ಪಂಡದು ಯಾನ ನಟ್ಟೋನುವೆ. ನಮ್ಮ ಪೂರೆರ್ಲ ಒಟ್ಟಾದ ರಾಮದೇವರಿನ ಸೇವೆನ ಮಲ್ಪುಗ. ಎಂಚ ಸೇವೆನ ಮಲ್ಪೊಡು ಪಂಡ ನಮ್ಮ ಪೂ ಪಾಡದತ್ತು, ಆರತಿ ಮಲ್ತದತ್ತು ಅವು ಮಲ್ಪೊಡು. ಐನ ಒಟ್ಟುಗು ರಾಮದೇವೇರು ಒಂಜಾತ್ ಮೌಲ್ಯನ ನಮ್ಮ ಬದುಕಡ ಪಾಲನೆ ಮಲ್ಪೊಡು ಪಂಡದ ಪಣ್ಪೇರು. ಆರೆನ ಆಶಯವು ಆ ಮೌಲ್ಯದ ಒಟ್ಟುಗು ಆರೆನ ಪುರುಷೋತ್ತಮ ಅಂದ ನಮ್ಮ ಲೆಪ್ಪು ದಾಯಿಗ ಪಂಡ ನರಮಾನಿ ಏತ್ ಸಾಧ್ಯನ ಆತ್ ಮೌಲ್ಯನ ಅವಳ ಅಳವಡಿಕೆ ಮಲ್ಪುನಗ ರಾಮದೇವರೇನಾದ ಒಂಜಿ ಯೋಗ್ಯ ಪುರುಷ ಏರೆಗ್ಲಾ ಸಾಧ್ಯ ಇಜ್ಜಿ. ಆಯನ ಹಿಡ್ದವರನ್ನೇ ಆರೇನ ಪುರುಷೋತ್ತಮ ಅಂದ ನಮ್ಮ ಆರಾಧನೆ ಮಲ್ಪುವ. ಆರೆನ ಒಂಜಿ ಸ್ಮರಣೆಡ್ ನಮಲ ಆರು ದಾದ ಬದುಕನ್ನ ನಡಪಾಯಿರ ಆರೆನ ಪಜ್ಜೆದ ಮಿತ್ತು ಪಜ್ಜೆ ಪಾಡ್ನ ಪ್ರಯತ್ನನ ಮಲ್ಪುಗ ಅಂದ್ ಎನಲ್ಲ ಸೇರ್ದು ನಿಕ್ಲಿನ ಪೂರೆರ್ಲ್ ಪೂರೆಲ್ಲ ಯಾನು ವಿನಂತಿಸಾವೆ. ಸೊಲ್ಮೇಲು.
ಧನ್ಯವಾದ. ನಿಮ್ಮ ನುಡಿಮುತ್ತುಗಳು ನಮಗೆ ಪ್ರೇರಣಾದಾಯಕ. ಯಾಕೆಂದರೆ ಭಾಳಷ್ಟು ವಿಡಿಯೋಗಳನ್ನು ನಿಮ್ಮ ಯೂಟ್ಯೂಬಲ್ಲಿ ನೋಡಿದ್ವಿ ಮತ್ತು ಭಾಷಣಗಳನ್ನು ಕೇಳಿದ್ವಿ. ಇವತ್ತು ನೀವೇ ಖುದ್ದಾಗಿ ಕೆಂಗೇರಿ ಉಪನಗರಕ್ಕೆ ಬಂದು ನನ್ನ ಸೌಭಾಗ್ಯ, ನಾನು ನಿಮ್ಮನ್ನು ಸಣ್ಣದಾಗಿ ಮಾತುಕತೆಗೆ ಹೇಳಿದೆ. ಭಾಳ ಸಂತೋಷ ಆಯಿತು ಜಿ. ಜೈ ಶ್ರೀರಾಮ್.
ರಾಮ ದೊಡ್ಡಮ್ಮ, ಜೈ ಶ್ರೀರಾಮ್.
ಸ್ನೇಹಿತರೆ, ಬೆಳಿಗ್ಗೆ ಉದ್ಘಾಟನೆ ಆಗಿರುವಂತಹ ಪುಸ್ತಕ ಮಳಿಗೆಯ ಒಬ್ಬರು ಪಬ್ಲಿಕ್ ಎಜುಕೇಷನ್ ಅವರು ಇಲ್ಲಿದ್ದಾರೆ. ಸೊ ಅವರ ಅಭಿಪ್ರಾಯ ಈ ಕಾರ್ಯಕ್ರಮದ ಬಗ್ಗೆ ಕೇಳೋಣ. ಸರ್ ನಮಸ್ಕಾರ. ನಿಮ್ಮ
ನನ್ನ ಹೆಸರು ವಿ ಶ್ರೀನಿವಾಸ್ ಗುಪ್ತಾ ಅಂತ, Sales manager in Sneha Book House. ಇಲ್ಲಿ ವಿವೇಕ ಜಾಗೃತಿ ಅವರು ಮಾಡ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ಅದ್ಭುತವಾದ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದ್ಭುತವಾದ ಕಾರ್ಯಕ್ರಮ ಇದು. ಇಲ್ಲಿ ನಾವು ಸ್ನೇಹ ಬುಕ್ ಹೌಸ್ನಿಂದ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರದ ಮುಖಬೆಲೆಯ ಪುಸ್ತಕಗಳನ್ನ ನಾವು ಇಲ್ಲಿ ತಂದಿದ್ದೀವಿ. ಇದನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ. ಇಲ್ಲಿ ಮುಖ್ಯವಾದ ಪುಸ್ತಕ ಅಂದರೆ ಈ ಪುಸ್ತಕ ಮಂದಿರವಲ್ಲೇ ಕಟ್ಟಿದೆವು ಅಂತ. ಈ ಮಂದಿರವಲ್ಲೇ ಕಟ್ಟಿದೆವು ನಿಮಗೆ ಆ ಮಂದಿರ ಅಂದರೆ ಅಯೋಧ್ಯ ಶ್ರೀರಾಮ ಮಂದಿರದ ಐನೂರು ವರ್ಷದ ಇತಿಹಾಸವನ್ನು ನಿಮಗೆ ಸುಲಭವಾಗಿ ಓದಿಸ್ಕೊಂಡು ಹೋಗಾಗೆ ಸತ್ಯವಾದ ವಿಷಯಗಳನ್ನ ಇಟ್ಟು ಸರಳವಾದ ಭಾಷೆಯಲ್ಲಿ ಸುಲಭವಾಗಿ ಓದ್ಕೊಂಡು ಹೋಗ್ಬೋದು. ಆ ರೀತಿ ಬರ್ತಿರ್ತಕ್ಕಂಥ ಈ ಪುಸ್ತಕ ನಮಗೆ ಮುಖ್ಯವಾದ ಅಂಶಕೆಯಲ್ಲಿ ಇಲ್ಲಿದೆ, ಇದು ಪ್ರದರ್ಶನದಲ್ಲಿದೆ.
ಇವರು ಹೇಳ್ದಾಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಇವ್ರ ನಂಬರ್ನ ನಾನು ಡಿಸ್ಪ್ಲೇ ಮಾಡ್ತೀನಿ ವಿಡಿಯೋದಲ್ಲಿ. ಸೊ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಗೆ ಯಾವ ರೀತಿಯಾದ ಪುಸ್ತಕಗಳು ಬೇಕು ಇವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ.
ಸರ್, ನನ್ನ ಹೆಸರು ಬಂದು ಶಶಾಂಕ್ ಅಂತೇಳಿ, ಅಯೋಧ್ಯ ಪಬ್ಲಿಕೇಶನ್ ಬೆಂಗಳೂರು ಬನಶಂಕರಿಯಿಂದ. ನಮ್ಮ ಪಬ್ಲಿಕೇಶನಿಂದ ಮೂವತ್ತೆರಡು ಪುಸ್ತಕಗಳನ್ನು ನಾವು ಇಟ್ಟಿದ್ದೇವೆ ಈ ಸರಿ. ಅಂದರೆ ನಮ್ಮ ಇಲ್ಲಿ ಶೇಷಾದ್ರಿಪುರಂ ಕಾಲೇಜ್ ಈವ್ನಿಂಗ್ ಕಾಲೇಜಲ್ಲಿ ಏನೋ ಕಾರ್ಯಕ್ರಮ ನಡೀತಾ ಇದೆ. ಆಗ ನಮಗೆ ತಿಳಿಸಿದ್ರ ಪ್ರಕಾರ ನಾವು ಬಂದಿಲ್ಲಿ ಏನು ಇದನ್ನ ಬುಕ್ಸನ್ನು ಇಟ್ಟಿದ್ದೇವೆ. ಜೊತೆಗೆ ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀಲಿ, ಅಂದರೆ ಹಿಂದೂಗಳ ಒಂದು ಜಾಗೃತಿ ಆಗಲಿ ಅನ್ನೋದು ನಮ್ಮ ಒಂದು ಆಸೆ.
ಆಗಲೇ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಡಿಸ್ಪ್ಲೇಲಿ ಹಾಕ್ತೀನಿ. ಸೊ ನೋಡಿಕೊಂಡು ಕಾಂಟ್ಯಾಕ್ಟ್ ಮಾಡಿಕೊಂಡು ಪುಸ್ತಕಗಳನ್ನು ತಗೊಳ್ಳೋವಂಥದ್ದಾಗಲಿ. ಧನ್ಯವಾದ.
ನಾನು ರಾಜೇಶ್ ಅಂತ, ಒಂದು ಇನ್ಸ್ಪೈರ್ ಬುಕ್ಸ್ ಅಂತ ಪಬ್ಲಿಕೇಶನ್. ನಾವು ರಾಷ್ಟ್ರಶಕ್ತಿ ಪುಸ್ತಕ ತೇರು ಅಂತ ಒಂದು ಪ್ರಕಲ್ಪ. ಇದರ ಮುಖಾಂತರ ನಾವು ಸುಮಾರು ವರ್ಷದಲ್ಲಿ ನೂರಾರು ಶಾಲೆಗಳನ್ನ ಭೇಟಿ ಮಾಡ್ತೀವಿ. ಅದ್ರ ಮುಖಾಂತರ ಸುಮಾರು ಸಾವಿರಾರು ಸಾಹಿತ್ಯ, ಸಾವಿರಾರು ಸಾವಿರ ಟೈಟಲ್ಸ್ ಸಾಹಿತ್ಯಗಳಿರುತ್ತೆ. ನಾವು ಇವತ್ತಿನ ಒಂದು ಈ ಒಂದು ಒಂದು ಪರಿಮಿತಿಯಲ್ಲಿ ಒಂದು ಎರಡು ನೂರು ಟೈಟಲ್ ಪುಸ್ತಕಗಳನ್ನ ನಾವು ಜೋಡಿಸಬೇಕಾಗಿದೆ.
ಧನ್ಯವಾದ. ಸ್ನೇಹಿತರೆ, ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಡಿಸ್ಪ್ಲೇಲಿ ಹಾಕ್ತೀನಿ. ಯಾರಾದರೂ ಆಸಕ್ತರಿದ್ದರೆ ಕಾಂಟ್ಯಾಕ್ಟ್ ಮಾಡಿ ಪುಸ್ತಕಗಳ ಖರೀದಿ ಮಾಡುವಾಗ ಆಗಲಿ. ಧನ್ಯವಾದಗಳು.
ಬಂಧುಗಳೇ, ವಿವೇಕ ಜಾಗೃತಿಯ ವಿವೇಕಾನಂದರ ಜಯಂತಿಯ ಪ್ರಯುಕ್ತ ಅಯೋಧ್ಯೆ ಸಂಭ್ರಮ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಖ್ಯಾತ ವಾಗ್ಮಿಗಳು, ಚಿಂತಕರಾದಂಥ ಶ್ರೀಕೃಷ್ಣ ಉಪಾಧ್ಯಾಯರವರು ಈಗ ತಾನೇ ಆಗಮಿಸಿದ್ದಾರೆ. ಅವರಿಗೆ ನಾವೆಲ್ಲರೂ ಸೇರಿಕೊಂಡು ಸ್ವಾಗತವನ್ನು ಕೋರೋಣ.
ಇಂದು ವಿಕಾಸಿ ಮಂದಹಾಸಾಂ ಸ್ಫುರದಿಂದೀವರಲೋಚನಾಭಿರಾಮಾಂ ಅರವಿಂದ ಸಮಾನ ಸುಂದರಾಸ್ಯಾಂ ಅರವಿಂದಾಸನ ಸುಂದರೀಮುಪಾಸೆ. ಮಂದಸ್ಮಿತೆ ಮಧುರಭಾಷಿಣಿ ಮಂದಜಾಕ್ಷಿ ಮಂದಾರ ಕುಂದ ಶರದಿಂದು ಕಲಾವದಾತೆ. ಮತ್ತೆ ಭರಾ ಜಗಮನೆ ಮಮ ಮಂದ ಬುದ್ಧೇಃ ಜಿಹ್ವಾತಲೆ ಕರುಣಯಾ ಕುರು ನೃತ್ಯಲೀಲಾಂ. ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಪತಯೇ ನಮಃ. ಶ್ರೀ ಸರಸ್ವತ್ಯೈ ನಮಃ. ಅನೇಕ ಜನ್ಮ ಸಂಪ್ರಾಪ್ತ ಕರ್ಮಬಂಧ ವಿದಾಹಿನೇ ಆತ್ಮಜ್ಞಾನ ಪ್ರದಾನೇನ ತಸ್ಮೈ ಶ್ರೀ ಗುರವೇ ನಮಃ. ವಿವೇಕ ಜಾಗೃತಿ ಅನ್ನುವ ಸಂಘಟನೆಯ ಕಡೆಯಿಂದ ಆಯೋಜಿಸಲ್ಪಟ್ಟ ಈ ಭಾವನಾತ್ಮಕ ಕಾರ್ಯಕ್ರಮಕ್ಕೆ ಸಮಾಹಿತಗೊಂಡಿರುವ ನಿಮಗೆಲ್ಲರಿಗೂ ಕೂಡ ಶ್ರದ್ಧೆಯ ಸ್ವಾಗತಗಳನ್ನ ಗೀತಾನುಸಂಧಾನ ಟೀಮ್ ಪರವಾಗಿ ಕೋರ್ತಾ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಮನೆ ಮನೆಗಳಲ್ಲಿ ರಾಮ ಮೆಚ್ಚುವ ಗುಣಗಳ ಪ್ರತಿಷ್ಠಾಪನೆಗೆ ಒಂದು ಭದ್ರವಾದ ಅಡಿಪಾಯ.
ಕಣ್ಣಿಗೆ ಕಾಣಿಸುವ ದೈವವು ನೀನಮ್ಮ. ಗುರುವೆ ತಾಯಿ ಗುರುವೆ ತಂದೆ ಗುರುವೆ ದೈವದಾತಾರ.
ವಿವೇಕ ಜಾಗೃತಿ ಇದರ ವತಿಯಿಂದ ನಡೀತಾ ಇರುವಂತಹ ನೂರ ಅರವತ್ತನೇ ಸ್ವಾಮಿ ವಿವೇಕಾನಂದರ ಅಣ್ಣ ತಮ್ಮಂದ್ರೆ, ನಾಗರಾಜರೇ, ಉಪೇಂದ್ರ ಕುಮಾರ್ರೇ, ವಿಶೇಷವಾಗಿ ಪುತ್ತೂರಿಂದ ಬಂದಂಥ ನನ್ನ ಎಲ್ಲ ಮಿತ್ರರು, ಪ್ರಾಯಶಃ ಇದು ಮಾತಾಡುವಂಥ ಕಾಲ ಅಲ್ಲ. ಇವತ್ತು ಈಗಾಗಲೇ ನೀವು ಕೇಳ್ತಾ ಇದ್ದಂಥ ಹಾಡು ಆ ರಾಮನಾಮನ ರಾಮನಾಮವನ್ನು ಜಪಿಸುವಂಥ ಒಂದು ಕಾರ್ಯ, ಜೊತೆಯಲ್ಲಿ ವಿವೇಕಾನಂದರು ಆ ರಾಮನಾಮದ ಜಪದ ಆ ಮಹತ್ವವನ್ನು ಜಗತ್ತಿಗೆ ತಿಳಿಸಿದಂಥ ಸಂಗತಿಗಳು ಇದೆಲ್ಲವೂ ಕೂಡ ನಿಮಗೆ ತಿಳಿದಿರುವಂಥದ್ದು. ಆ ರಾಷ್ಟ್ರ ಅದು ಅಧಪತನದ ಅಂಚಿಗೆ ಹೋಗ್ತದೆ ಅಂತ ಹೇಳುವಂಥದ್ದು. ಸಂಸ್ಕೃತಿಯ ಕೊರತೆ ಆದರೆ ಇಡೀ ಸಾಮಾಜಿಕ ವ್ಯವಸ್ಥೆ ಕುಸಿಯುವಂಥದ್ದಾಗುತ್ತೆ. ವ್ಯಕ್ತಿಯಲ್ಲಿ ಸಂಸ್ಕಾರಗಳು ಅದರ ಅಧಪತನಗಳಾದರೆ.
ಅಧಿಕಾರ ಹಾಗೂ ಮಹಾನ್ ಮಾನವತಾವಾದಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಧರ್ಮದ ರಹಸ್ಯವಿರುವುದು ಸಿದ್ಧಾಂತಗಳಲ್ಲ, ಆಚರಣೆಯಲ್ಲಿ. ಧರ್ಮವೆಂದರೆ ಬರೀ ಮಾತಲ್ಲ, ಅದು ಧಾರ್ಮಿಕ ಉಪದೇಶದ ಅನುಷ್ಠಾನ. ಒಂದು ಮೊಳದಷ್ಟು ಉಪದೇಶಕ್ಕಿಂತ ಒಂದು ಗುರುಗಂಜಿಯಷ್ಟು ಆಚರಣೆ ಎಷ್ಟೋ ಮೇಲು.
ಅವರೇ ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ.
ಬೇಸರವಾರದಿಯೇ ಅಂಗಾರೋ
Is Mohandas Karamchand Gandhi. He was born on second October.
ನಾವು ನೀಡುವವರೆಲ್ಲರೂ, ನಾವು ನೀಡುವವರೆಲ್ಲರೂ.
ಭೂಮಿ ತಾಯಿ ಜನಿಸುವ ಮನುಕುಲವಂದೇ.
ಮೆರೆಯಬೇಡವೋ ಮನುಜ ಅಂತರಾಳದ ಅಂಕೆ ಮೀರಿ ಕೊಂಕು ಬೀಗಿ.
ತೋರದೆ ಎಂದು ಕೇಡು ಹಂಚದೆ ಪ್ರೀತಿ ಕಾಣಯ್ಯ ಬಂದು ಕೊಳ್ಳು ಜಂಬವು ಸಾಕು ಸಾಕು, ಸುಳ್ಳು ವಂಚನೆ ಸಾಕು ಸಾಕು.
ವಿವೇಕ ಜಾಗೃತಿಯ ಪೂರ್ಣ ಕಾರ್ಯಕ್ರಮ ಮುಕ್ತಾಯ ಆಯಿತು. ಸೊ ಕೊನೆಯದಾಗಿ ಅಭಿಪ್ರಾಯ ತಿಳಿಸ್ಬೇಕು ನಾಗರಾಜ್ ಅವರು.
ಎಲ್ಲ ಬಂದ ನಮ್ಮ ವಿವೇಕ ಜಾಗೃತಿಗೆ ಆಶೀರ್ವಾದ ಮಾಡಿದ್ದಾರೆ ನಮ್ಮ ಕೆಂಗೇರಿ ಉಪನಗರದ ಜನತೆ. ಅವರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳು ವಿವೇಕ ಜಾಗೃತಿ ವತಿಯಿಂದ. ಹಾಗೆ ಈ ಜಾಗೃತಿಯ ನಮ್ಮ ಎಲ್ಲ ಟೀಮ್, ಎಲ್ಲ ಸದಸ್ಯರುಗಳು ಅದ್ಭುತವಾಗಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ವಿವೇಕಾನಂದ ಜಯಂತಿಯನ್ನು ಒಂದು ಹದಿನೈದು ದಿವಸದಿಂದ ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ನನ್ನ ತುಂಬು ಹೃದಯದ ಸ್ವಾಗತ.
ವಿವೇಕ ಜಾಗೃತಿಯ ತಂಡದ ಎಲ್ಲ ಸದಸ್ಯರು ಈ ಕಾರ್ಯಕ್ರಮಕ್ಕೆ ಪ್ರತಿದಿನ ನಮ್ಮ ಜೊತೆಯಲ್ಲಿ ಸಹಕರಿಸಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ನಮ್ಮ ಎಲ್ಲ ಕನ್ನಡ ಸದಸ್ಯರೇ ಕಾರಣ. ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದಿಂದ ಧನ್ಯವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಮೊದಲನೇದಾಗಿ ವಿವೇಕ ಜಾಗೃತಿ ಅನ್ನೋ ಒಂದು ಟೀಮ್ ಏನಿದೆ ಅಥವಾ ಒಂದು ಬಳಗ ಏನಿದೆ, ಅದು ಜಾಗೃತಿ ಮೂಡಿಸುವಂಥ ಕೆಲಸವನ್ನೇ ಮಾಡ್ತಾ ಇದೆ. ಕಳೆದ ನಾವು ಹತ್ತು ವರ್ಷದಿಂದ ಗಮನಿಸ್ತಾ ಇದ್ದರೆ ಸರ್ಕಾರಿ ಶಾಲೆ ಮಕ್ಳಿಗೆ ಕೊಡೋಂಥ ಬ್ಯಾಗ್ಸ್ ಇರುವಂಥ ಟೀಮ್ ಇದಾಗಿದೆ. ನಮ್ಮದೊಂದು ವಿಶೇಷವಾದಂಥ ಒಂದು ಪ್ರತೀತಿನೂ ಇದೆ. ನಮ್ಮದು ಯಾವುದೋ ಒಂದು ಸಾರ್ವಜನಿಕ ಸಮಾರಂಭ ಅಲ್ಲ, ಒಂದು ಸಂದೇಶವನ್ನು ಕೊಡುವಂಥ ಒಂದು ವಿನೂತನ ಸಂಘಟನೆ. ಈ ಸಂಘಟನೆಗೆ ಅನೇಕರು ಶ್ರಮಿಸ್ತಾ ಇದ್ದಾರೆ ಮತ್ತು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ಮುಂದಕ್ಕೂ ಆಲೋಚನೆ ಮಾಡ್ತಾ ಇದ್ದಾರೆ. ಮತ್ತು ಒಂದು ಸೇವಾ ಮನೋವೃತ್ತಿ ಇಟ್ಕೊಂಡು ಈ ಈ ಚಟುವಟಿಕೆನ ಮಾಡ್ತಾ ಇದ್ದಾರೆ.
ಈ ಥರದ್ದು ಎಲ್ಲ ಸಂಘಟನೆಗಳಿಗೆ ಈ ಥರದ್ದು ಬಲ ತುಂಬುವಂಥದ್ದು ನಮ್ಮ ನಾಗರಾಜ್ ಅವ್ರು ಇರ್ಬೋದು, ಉಪೇಂದ್ರ ಅವ್ರು ಇರ್ಬೋದು, ಈ ಥರದ್ದು ಒಂದೊಂದು ಒಳ್ಳೆ ಸಂದೇಶವನ್ನು ನಮ್ಮ ಕೆಂಗೇರಿ ಉಪನಗರದ ಜಗ ಜನತೆಗೆ ಕೊಡ್ತಿದ್ದಾರೆ.
ಆ, ಶ್ರೀಯುತ ನಾಗರಾಜ್ ಮತ್ತು ಉಪೇಂದ್ರ ಅವರ ನೇತೃತ್ವದಲ್ಲಿ ನಾವು ವಿನೂತನ ಕಾರ್ಯಕ್ರಮಗಳನ್ನು ಮಾಡ್ಕೊತಾ ಬಂದಿದ್ದೀವಿ. ಈ ದಿನದ ಯಶಸ್ಸು ಕೂಡ ಅವರಿಂದನೇ ಆಗಿದೆ ಹಾಗೂ ಎಲ್ಲ ಸದಸ್ಯರಿಂದ. ಹಾಗೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡೋ ಯೋಜನೆ ಕೂಡ ಇದೆ. ಆ, ನಾವೆಲ್ಲ ಈ ಆ, ಸಮಾಜದ ಒಳಿತಿಗಾಗಿ ಆಮೇಲೆ ದೇಶದ ಒಳಿತಿಗಾಗಿ ಈ ಕಾರ್ಯಕ್ರಮಗಳನ್ನು ಮಾಡೋ ರೀತಿಯಲ್ಲಿ ಮುನ್ನಡೆಯುತ್ತೇವೆ ಎಂದು ಆ, ಭರವಸೆ ನೀಡುತ್ತೇವೆ. ಧನ್ಯವಾದಗಳು.
ಕೆಂಗೇರಿ ಉಪನಗರದಲ್ಲಿ ಯಾವುದಾನ ಒಂದು ದೇಶಭಕ್ತ ಸಂಘಟನೆ ಅಂತ ಇದ್ದರೆ ಅದು ವಿವೇಕ ಜಾಗೃತಿ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಅದರಲ್ಲೂ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರುಗಳು ಶ್ರೀಯುತ ನಾಗರಾಜ್ರವರು, ಉಪೇಂದ್ರವರು ಮತ್ತು ಅವ್ರ ಸಂಗಡಿಗರು ಈ ಒಂದು ದೇಶಕ ಭಕ್ತ ಸಂಘಟನೆಗೆ ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ಮತ್ತು ಸಾರ್ವಜನಿಕರಲ್ಲಿ ಹೋದಾಗ ಒಳ್ಳೆಯ ರೆಸ್ಪಾನ್ಸ್, ಅಂದರೆ ನಮಗೆ ಒಳ್ಳೆಯ ಗೌರವ ಕೊಟ್ಟು ಇಡೀ ಸಂಘದವರು ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿ ಎಲ್ಲ ರೀತಿಯ ಸಹಕಾರವನ್ನು ಹೆಚ್ಚಿಗೆ ನೀಡ್ಕೊಳ್ತಾ ಬರ್ತಾ ಇದ್ದಾರೆ. ಅದರಿಂದ ಈ ಥರದ ದೇಶಭಕ್ತ ಕಾರ್ಯಕ್ರಮಗಳನ್ನ ನಡೆಸಲಿಕ್ಕೆ ತುಂಬ ಸಹಕಾರಿಯಾಗಿದೆ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಸಾರ್ವಜನಿಕರಿಗೂ ಹಾಗೂ ಇದಕ್ಕೆ ಶ್ರಮಿಸಿದಂಥ ನಮ್ಮ ಈ ಸಂಘದ ಎಲ್ಲ ಸದಸ್ಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಆತ್ಮೀಯ ಎಲ್ಲ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಈ ಒಂದು ಸಮಯದಲ್ಲಿ ಹೆಮ್ಮೆ ಪಡುತ್ತೇನೆ.
ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ವಿವೇಕ ಜಾಗೃತಿಗೆ ಜೈ, ವಿವೇಕ ಜಾಗೃತಿಗೆ ಜೈ, ವಿವೇಕ ಜಾಗೃತಿಗೆ ಜೈ, ಜೈ ರಾಮ್ ಶ್ರೀ ರಾಮ್, ಜೈ ರಾಮ್ ಶ್ರೀ ರಾಮ್, ಜೈ ರಾಮ್ ಶ್ರೀ ರಾಮ್, ಜೈ ರಾಮ್ ಶ್ರೀ ರಾಮ್.